Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಂದಿದ್ದೀರಿ ಶರವಣ ಅವ್ರಿಗೆ ಇವತ್ತು ಸಾಯಿ ಗೋಲ್ಡ್ ಪ್ಯಾಲೇಸ್ ಉದ್ಘಾಟನೆ ಆಗ್ತಾ ಇದ್ದೀರಿ, ತಾವು ಕೂಡ ಭಾಗವಹಿಸಿದಿರಿ, ಎಷ್ಟು ಖುಷಿ ಆಗ್ತಾ ಇದೆ, ಏನ್ ಹೇಳ್ತೀರಿ ಅಂತ?
ಇಲ್ಲ, ನಂಗೆ ಶರವಣ ಸರ್ ಮುಂಚೆಯಿಂದನೂ ಗೊತ್ತು. ಇಲ್ಲಿ ಎಂಟನೇ ಸ್ಟೋರ್ ಇದು ಬೆಂಗಳೂರಲ್ಲಿ ಓಪನ್ ಆಯ್ತು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್. ಸಖತ್ ಖುಷಿ ಆಯ್ತು. ಇದಕ್ಕೆ ನನ್ನ ಇನ್ವೈಟ್ ಮಾಡಿ ಗೆಸ್ಟ್ ಆಗಿ ಕರೆದು ಆ, ಒಳ್ಳೆ ಆ, ಏನೋ ಸ್ವಾಗತ, ಚೆನ್ನಾಗಿ ಸ್ವಾಗತ ಮಾಡಿ ಚೈನ್ ಎಲ್ಲ ಹಾಕಿ ಸಖತ್ ಖುಷಿ ಆಯ್ತು. ಆ, ಇದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಎಂಟನೇ ಸ್ಟೋರ್ ಇದು. ಆ, ಚಿನ್ನ ರೇಟ್ ಇದ್ರು ಇಲ್ಲಿ ಆ, ಸ್ವಲ್ಪ
ಏ ಮೇಡಮ್ ಕರಿ, ಶೋಭಾ ಮೇಡಮ್ ಕರಿ, ಒಂದ್ ನಿಮಿಷ ಬೈಟ್ಸ್ ಕೊಡ್ಬೇಕು.
ಒಳ್ಳೇದಾಗಿ ಸರ್.
ಸೊ ಇವತ್ತು
ಏ ಏ ಸಂಜಯ್, ಶೋಭಾ ಮೇಡಮ್ ಕರಿ, ಬೈಟ್ಸ್ ಕೊಟ್ಟು ಹೋಗ್ಲಿ.
ಗಗನಕ್ಕೇರಿದೆ. ಸೊ ಯಾರೋ ಇರೋ ಅಂತ ತೊಗೊಳ್ತಾರೆ, ತುಂಬಾ ಕಡು ಬಡವ್ರಿಗೆ ಅವ್ರಿಗೆ ಏನ್ ಹೇಳ್ತೀರಿ ನೀವು?
ಅವ್ರನ್ನ ಕರಿ, ಅವ್ರಿಗೆ ವಿಶ್ ಮಾಡ್ಬೇಕು.
ಅದು ದುಡ್ಡಿರೋರು ತಗೋತಾರೆ, ಇಲ್ಲ ತಗೋದಿಲ್ಲ ಅವರು. ಅಂದ್ರೆ ಬಂಗಾರ ಅಂದ್ರೆ ಯಾರಿಗ ಇಷ್ಟ ಇಲ್ಲ ಹೇಳಿ?
ಹಾ ಹಾ
ಎಲ್ರಿಗೂ ಇಷ್ಟ ತಗೋಬೇಕು ಅಂತ.
ನಿಮ್ಗೇನ್ ಇಷ್ಟ?
ನನ್ಗ ನನಗೆ ಜನ ಇಷ್ಟ.
ಓಕೆ.
ಇಲ್ಲಿಗೆ ಬಂದ್ಮೇಲೆ ನನಗೆ ಅದೇ ಇಷ್ಟ ಐತೆ.
ಎಷ್ಟು ಗ್ರಾಮ್ ಬಂಗಾರ ತಂತೀರಾ ನೀವು? ಎಷ್ಟು ಗ್ರಾಮ್ ಬಂಗಾರ ತಂತೀರಾ?
ಆಲ್ರೆಡಿ ಹಾಕ್ಬಿಟ್ಟವ್ರಲ್ಲ.
ನಿಮ್ಗೇನಾಯ್ತು?
ಆ, ಯಾ- ಕೇಳಿ ಬೇಕಾರೆ ಸರ್, ಹೇಳಿ.
ಗಿಲ್ಲಿಗಿಂತ ದೊಡ್ಡದು ಯಾವ್ದು ಇಲ್ಲ.
ಆ
ಅವರೇ ಬಂಗಾರ, ಅವ್ರಿಗೆ ಯಾವ ಬಂಗಾರ?
ಆ?
ಅವ್ರು ಏನ್ ಹೇಳಿದ್ರು ಓಕೆ, ಅವ್ರು ಏನ್ ಹೇಳಿದ್ರು ಓಕೆ.
ಅಣ್ಣ, ಒಂದ್ ಸ್ವಲ್ಪ ಹಿಂಗೆ ನೋಡ್ಕರಿ. ಇವರು ಸರ್ ನಂಗೆ ತುಂಬಾ ಇಷ್ಟ ಆಯ್ತು. ಸರ್ ನನಗೆ ಬಂಗಾರ ಹಾಕಿದ್ರು, ಚೈನ್ ಹಾಕಿದ್ರು, ನಂಗೆ ಸಖತ್ ಇಷ್ಟ ಆಯ್ತು. Thank you sir.
Thank you very much.
ಒಟ್ನಲ್ಲಿ ಫೈನಲ್ ವಿಶಸ್ ಹೇಳ್ಬಿಟ್ಟು ಸರ್ಗೆ ವಿಶಸ್.
ಸರ್.
ಬ್ರಾಂಚ್ ಓಪನ್.
ಎಂಟನೇ ಬ್ರಾಂಚ್ ಓಪನ್ ಮಾಡಿದ್ರೆ ಸಖತ್ ಖುಷಿ ಆಯ್ತು ನನಗೆ.
Okay thank you thank you.
Okay okay
ಇವತ್ತು ಬಂದಿದ್ದೀರಿ ಶರವಣ ಅವ್ರಿಗೆ ಇವತ್ತು ಸಾಯಿ ಗೋಲ್ಡ್ ಪ್ಯಾಲೇಸ್ ಉದ್ಘಾಟನೆ ಆಗ್ತಾ ಇದ್ದೀರಿ, ತಾವು ಕೂಡ ಭಾಗವಹಿಸಿದಿರಿ, ಎಷ್ಟು ಖುಷಿ ಆಗ್ತಾ ಇದೆ, ಏನ್ ಹೇಳ್ತೀರಿ ಅಂತ?
ಇಲ್ಲ, ನಂಗೆ ಶರವಣ ಸರ್ ಮುಂಚೆಯಿಂದನೂ ಗೊತ್ತು. ಇಲ್ಲಿ ಎಂಟನೇ ಸ್ಟೋರ್ ಇದು ಬೆಂಗಳೂರಲ್ಲಿ ಓಪನ್ ಆಯ್ತು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್. ಸಖತ್ ಖುಷಿ ಆಯ್ತು. ಇದಕ್ಕೆ ನನ್ನ ಇನ್ವೈಟ್ ಮಾಡಿ ಗೆಸ್ಟ್ ಆಗಿ ಕರೆದು ಆ, ಒಳ್ಳೆ ಆ, ಏನೋ ಸ್ವಾಗತ, ಚೆನ್ನಾಗಿ ಸ್ವಾಗತ ಮಾಡಿ ಚೈನ್ ಎಲ್ಲ ಹಾಕಿ ಸಖತ್ ಖುಷಿ ಆಯ್ತು. ಆ, ಇದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಎಂಟನೇ ಸ್ಟೋರ್ ಇದು. ಆ, ಚಿನ್ನ ರೇಟ್ ಇದ್ರು ಇಲ್ಲಿ ಆ, ಸ್ವಲ್ಪ
ಏ ಮೇಡಮ್ ಕರಿ, ಶೋಭಾ ಮೇಡಮ್ ಕರಿ, ಒಂದ್ ನಿಮಿಷ ಬೈಟ್ಸ್ ಕೊಡ್ಬೇಕು.
ಒಳ್ಳೇದಾಗಿ ಸರ್.
ಸೊ ಇವತ್ತು
ಏ ಏ ಸಂಜಯ್, ಶೋಭಾ ಮೇಡಮ್ ಕರಿ, ಬೈಟ್ಸ್ ಕೊಟ್ಟು ಹೋಗ್ಲಿ.
ಗಗನಕ್ಕೇರಿದೆ. ಸೊ ಯಾರೋ ಇರೋ ಅಂತ ತೊಗೊಳ್ತಾರೆ, ತುಂಬಾ ಕಡು ಬಡವ್ರಿಗೆ ಅವ್ರಿಗೆ ಏನ್ ಹೇಳ್ತೀರಿ ನೀವು?
ಅವ್ರನ್ನ ಕರಿ, ಅವ್ರಿಗೆ ವಿಶ್ ಮಾಡ್ಬೇಕು.
ಅದು ದುಡ್ಡಿರೋರು ತಗೋತಾರೆ, ಇಲ್ಲ ತಗೋದಿಲ್ಲ ಅವರು. ಅಂದ್ರೆ ಬಂಗಾರ ಅಂದ್ರೆ ಯಾರಿಗ ಇಷ್ಟ ಇಲ್ಲ ಹೇಳಿ?
ಹಾ ಹಾ
ಎಲ್ರಿಗೂ ಇಷ್ಟ ತಗೋಬೇಕು ಅಂತ.
ನಿಮ್ಗೇನ್ ಇಷ್ಟ?
ನನ್ಗ ನನಗೆ ಜನ ಇಷ್ಟ.
ಓಕೆ.
ಇಲ್ಲಿಗೆ ಬಂದ್ಮೇಲೆ ನನಗೆ ಅದೇ ಇಷ್ಟ ಐತೆ.
ಎಷ್ಟು ಗ್ರಾಮ್ ಬಂಗಾರ ತಂತೀರಾ ನೀವು? ಎಷ್ಟು ಗ್ರಾಮ್ ಬಂಗಾರ ತಂತೀರಾ?
ಆಲ್ರೆಡಿ ಹಾಕ್ಬಿಟ್ಟವ್ರಲ್ಲ.
ನಿಮ್ಗೇನಾಯ್ತು?
ಆ, ಯಾ- ಕೇಳಿ ಬೇಕಾರೆ ಸರ್, ಹೇಳಿ.
ಗಿಲ್ಲಿಗಿಂತ ದೊಡ್ಡದು ಯಾವ್ದು ಇಲ್ಲ.
ಆ
ಅವರೇ ಬಂಗಾರ, ಅವ್ರಿಗೆ ಯಾವ ಬಂಗಾರ?
ಆ?
ಅವ್ರು ಏನ್ ಹೇಳಿದ್ರು ಓಕೆ, ಅವ್ರು ಏನ್ ಹೇಳಿದ್ರು ಓಕೆ.
ಅಣ್ಣ, ಒಂದ್ ಸ್ವಲ್ಪ ಹಿಂಗೆ ನೋಡ್ಕರಿ. ಇವರು ಸರ್ ನಂಗೆ ತುಂಬಾ ಇಷ್ಟ ಆಯ್ತು. ಸರ್ ನನಗೆ ಬಂಗಾರ ಹಾಕಿದ್ರು, ಚೈನ್ ಹಾಕಿದ್ರು, ನಂಗೆ ಸಖತ್ ಇಷ್ಟ ಆಯ್ತು. Thank you sir.
Thank you very much.
ಒಟ್ನಲ್ಲಿ ಫೈನಲ್ ವಿಶಸ್ ಹೇಳ್ಬಿಟ್ಟು ಸರ್ಗೆ ವಿಶಸ್.
ಸರ್.
ಬ್ರಾಂಚ್ ಓಪನ್.
ಎಂಟನೇ ಬ್ರಾಂಚ್ ಓಪನ್ ಮಾಡಿದ್ರೆ ಸಖತ್ ಖುಷಿ ಆಯ್ತು ನನಗೆ.
Okay.
Okay okay thank you.
Thank you.